ಬಟ್ ಯಾರನ್ನೂ ಅವರು ಹತ್ರಕ್ಕೆ ಬಿಟ್ಕೊತಾ ಇಲ್ಲ. ಅಂದರೆ ಅವರು he has put that boundary. ತುಂಬ ಜೆಲ್ ಆಗ್ತಾ ಇಲ್ಲ ಯಾರ ಜೊತೆ ಅವನು. ಸೊ ಆ ಟೈಮ್ನಲ್ಲಿ ಸುದೀಪ್ ಸರ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಆ ಪ್ಯಾನಿಕ್ ಸಿಚುವೇಶನ್ನಲ್ಲಿ ಯಾರು ಬರ್ತಾರೆ ಅನ್ನೋದು ನಿಮ್ಗೆ ಗೊತ್ತು, ಯಾರು ಬರ್ತಾರೆ ಯಾರು ಬರೋದಿಲ್ಲ ಅನ್ನೋದು ಪಟ್ಟಂತ ಓಡ್ಬಿಡ್ತಾರೆ ಎಲ್ಲರೂ ಅವನು.
ವೀಕ್ಷಕರೇ, ಬಿಗ್ ಬಾಸ್ ವಿನಯ್ ಗೌಡ ಮತ್ತು ರಜತ್ ಕಿಶನ್ ಮಚ್ಚು ಹಿಡ್ಕೊಂಡು ಮಾಡಿದ್ದ ಹದಿನೆಂಟು ಸೆಕೆಂಡ್ ರೀಲ್ನಿಂದಾಗಿ ಇಬ್ಬರು ಜೈಲಿಗೆ ಹೋಗಿದ್ದರು. ಸದ್ಯ ಜಾಮೀನಿನ ಮೇಲೆ ಇಬ್ಬರಿಗೂ ರಿಲೀಫ್ ಸಿಕ್ಕಿದ್ದು, ವಿನಯ್ ಗೌಡ ಜೈಲಿನಿಂದ ಹೊರಬರುತ್ತಿದ್ದಂತೆ ಎಲ್ಲರಲ್ಲೂ ಕ್ಷಮೆಯಾಚಿಸಿದ್ದಾರೆ. ಜೈಲಿಗೆ ಹೋದ ಸಂದರ್ಭದಲ್ಲಿ ಮತ್ತು ಸ್ಟೈಲ್ ಆಗಿ ಆಪಲ್ ತಿನ್ನುತ್ತಾ ಪರಪ್ಪನ ಅಗ್ರಹಾರದಿಂದ ಹೊರ ಬರುತ್ತಿದ್ದನ್ನು ಗಮನಿಸಿದ ಹಲವರು ವಿನಯ್ ಅವರಿಗೆ ಡಿ ಗ್ಯಾಂಗ್ ಪಟ್ಟ ಕಟ್ಟಿದ್ದರು. ಈ ಬಗ್ಗೆ ಇದೀಗ ವಿನಯ್ ಗೌಡ ಮಾಧ್ಯಮದ ಪ್ರತಿಕ್ರಿಯಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರ ಕೇಸನ್ನು ಎಸಿಪಿ ಚಂದನ್ ಅವರು ಹ್ಯಾಂಡಲ್ ಮಾಡಿ ಅವರನ್ನು ಅರೆಸ್ಟ್ ಮಾಡಿದ್ದರು. ಈ ಕಡೆ ವಿನಯ್ ಮತ್ತು ರಜತ್ ಮಚ್ಚು ರೀಲ್ಸ್ ಪ್ರಕರಣದಲ್ಲಿಯೂ ಎಸಿಪಿ ಚಂದನ್ ಅವರೇ ತನಿಖೆಯನ್ನು ಮಾಡಿ ಇಬ್ಬರನ್ನು ಅರೆಸ್ಟ್ ಮಾಡಿದ್ದರು. ಹೀಗಾಗಿ ವಿನಯ್ ಡಿ ಗ್ಯಾಂಗ್ ಅನ್ನು ಪಟ್ಟ ಕಟ್ಟಲಾಗಿತ್ತು. ಈ ಬಗ್ಗೆ ಮಾತನಾಡಿದ ವಿನಯ್, ಇಲ್ಲಿ ಡಿ ಗ್ಯಾಂಗ್ ವಿಷಯನೇ ಬರೋದಿಲ್ಲ, ಇದು ನನ್ನ ವೃತ್ತಿ. ಬೆಳಗ್ಗೆ ಎದ್ರೆ ನಾನು ಕೆಲಸಕ್ಕೆ ಹೋಗ್ತೀನಿ, ಯಾವ ಗ್ಯಾಂಗ್ ಕೆಲಸಕ್ಕೂ ನಾನು ಹೋಗೋದಿಲ್ಲ. ನಾನು ನನ್ನ ಕುಟುಂಬಕ್ಕಾಗಿ ದುಡಿತಿದ್ದೇನೆ, ಗ್ಯಾಂಗೋಸ್ಕರ ಅಲ್ಲ, ನನ್ನ ಹೆಂಡತಿ ಮತ್ತು ಮಗನಿಗೋಸ್ಕರ. ಅದು ಗ್ಯಾಂಗ್ ಅಂತ ಮಾಡೋದು ತಪ್ಪಾಗುತ್ತೆ ಎಂದಿದ್ದಾರೆ ವಿನಯ್ ಗೌಡ. ನಾನು ಒಬ್ಬ ಉದ್ಯೋಗಿ. ಮಿಲನ್ ಪ್ರಕಾಶ್ ಸರ್ ನಂಗೆ ತುಂಬಾ ಹಳೆಯ ಪರಿಚಯ. ಅವರ ಪ್ರೊಡಕ್ಷನ್ ಹೌಸ್ನಲ್ಲಿ ನಾನು ಸಾಕಷ್ಟು ಕೆಲಸ ಮಾಡಿದ್ದೇನೆ. ಅವರಿಗೆ ನನ್ನ ಆಕ್ಟಿಂಗ್ ಗೊತ್ತು, ನನ್ನ ಸ್ವಭಾವ ಗೊತ್ತು. ಆ ಕಾರಣಕ್ಕೆ ಡೆವಿಲ್ ಸಿನಿಮಾಗೆ ಅವರು ವಿಲನ್ ಆಗಿ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಆ ಸಿನಿಮಾದಲ್ಲಿ ವಿಲನ್ ಆಗಿರೋದ್ರಿಂದ ಈ ಕೇಸ್ಗೆ ಸಂಬಂಧಪಟ್ಟಂಗೆ ಒಂದಷ್ಟು ಕನೆಕ್ಷನ್ಸ್ ಇರೋದ್ರಿಂದ ಡಿ ಗ್ಯಾಂಗ್ ಅಂತ ಫ್ರೇಮ್ ಮಾಡಿದ್ದಾರೆ. ಈ ಗ್ಯಾಂಗ್ ಆ ಗ್ಯಾಂಗ್ ಎಂಬುದು ನಡೆಯೋದಿಲ್ಲ. ಇವಾಗ ಕಾನೂನು ಎಲ್ಲರಿಗೂ ಒಂದೇ. ನಾನು ಗ್ಯಾಂಗ್ ಮಾಡಿಕೊಂಡು ಹೋಗ್ತೀನಿ, ನಾನು ರೌಡಿಸಂ ಮಾಡ್ತೀನಿ ಅಂತಂದ್ರೆ ಇಲ್ಲಿ ಏನೂ ನಡೆಯಲ್ಲ ಎಂದು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ವಿನಯ್ ಗೌಡ ಮಾತನಾಡಿದ್ದಾರೆ. ಇನ್ನು ನಮ್ಮ ಇಂಡಸ್ಟ್ರಿಯಲ್ಲಿ ನನಗೆ ಸಖತ್ ಸಪೋರ್ಟಿವ್ ಆಗಿರೋದು ಸುದೀಪ್ ಸರ್. ಪ್ರತಿ ಬಾರಿಯೂ ನನಗೆ ಒಂದು ಚೂರು ಪ್ರಾಬ್ಲಮ್ ಆದ್ರೂ ಅಥವಾ ನನಗೆ ಏನಾದ್ರೂ ಪ್ರಶ್ನೆ ಇದ್ರೂ ನಾನು ಮೊದಲು ಕೇಳೋದು ಸುದೀಪ್ ಸರ್ಗೆ. ನಾನು ಅವರಿಂದ ಹಲವಾರು ಸಲಹೆಗಳನ್ನ ತೆಗೆದುಕೊಳ್ಳುತ್ತೇನೆ. ಡೆವಿಲ್ ಪ್ರಾಜೆಕ್ಟ್ ಬಂದಾಗ ನಾನು ಸುದೀಪ್ ಸರ್ ಜೊತೆ ಮಾತನಾಡಿದಾಗ ತುಂಬಾ ಒಳ್ಳೆಯ ಅವಕಾಶ, ಚೆನ್ನಾಗಿ ಅಭಿನಯ ಮಾಡು, ನಿನ್ನ ಕೆಲಸ ನೀನು ಮಾಡು, ಬೇರೆ ಕನೆಕ್ಷನ್ ಬಗ್ಗೆ ಚಿಂತೆ ಮಾಡಬೇಡ ಅಂತ ಸಲಹೆ ನೀಡಿದ್ದರು. ಈ ಪ್ರಕರಣದಲ್ಲೂ ನನ್ನ ಫ್ಯಾಮಿಲಿಗೆ ಸುದೀಪ್ ಸರ್ ಸಪೋರ್ಟ್ ಆಗಿ ನಿಂತಿದ್ದಾರೆ. ನಾನು ಮುಂಚೆಯೂ ಹೇಳಿದ್ದೇನೆ, ಸುದೀಪ್ ಸರ್ ನನಗೆ ಅಣ್ಣನಂತೆ, ಗಾಡ್ ಫಾದರ್. ನನ್ನ ಪ್ರತಿ ಹೆಜ್ಜೆಗೂ ನನಗೆ ಸಹಾಯ ಮಾಡೋದು ಸುದೀಪ್ ಸರ್. ಹಾಗಾಗಿ ನಾನು ಯಾವ ಡಿ ಗ್ಯಾಂಗ್ ಜೊತೆನೂ ಇಲ್ಲ, ನನ್ನ ವೃತ್ತಿ ಜೀವನ ಹಾಗೂ ಬದುಕಿನ ದಾರಿ ಬಗ್ಗೆ ಆಲೋಚಿಸುತ್ತೇನೆ ಎಂದು ವಿನಯ್ ಗೌಡ ಡಿ ಗ್ಯಾಂಗ್ ಎಂಬ ಅಪಪ್ರಚಾರಕ್ಕೆ ಸ್ಪಷ್ಟತೆ ಕೊಟ್ಟಿದ್ದಾರೆ.